ಮೋದಿ ಯಾವಾಗ ಏನ್ ಯೋಚನೆ ಮಾಡ್ತಾರೆ, ರಾಜಕೀಯ ಚದುರಂಗದಾಟದಲ್ಲಿ ಯಾವ ಪಾನನ್ನ ಯಾವಾಗ ಮೂವ್ ಮಾಡ್ತಾರೆ, ಆ ನಡೆಯನ್ನ ಯಾರಿಗೂ ಗುರುತಿಸೋದಕ್ಕೆ ಸಾಧ್ಯ ಇಲ್ಲ. ಅಷ್ಟು ಸುಲಭವಾಗಿ ಪಲ್ಸ್ ನ ಬಿಟ್ಕೊಡೋದೇ ಇಲ್ಲ. ಆದ್ರೆ ಈ ನಡೆಯಿಂದ ಏನೋ ದೊಡ್ಡ ಲೆಕ್ಕಾಚಾರ ಇದೆ, ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಈ ಬಾರಿ ವಿರೋಧಿಗಳಿಗೆ ಮಣ್ಣು ಮುಕ್ಕಿಸೋದಕ್ಕೆ ಮೋದಿ ಮಾಡಿರುವ ಈ ಪ್ಲಾನ್ ಅನ್ನ ನೀವು ಕೇಳಿದ್ರೆ ಮೂಕ ವಿಸ್ಮಿತರಾಗೋಗ್ಬಿಡ್ತೀರಾ. ಬಿಜೆಪಿ ಒಂದು ಬಿಲ್ ತಂದಿದೆ ಲೋಕಸಭೆಯಲ್ಲಿ, ಪ್ರಧಾನಮಂತ್ರಿಗಳನ್ನು ಒಳಗೊಂಡಂತೆ ಮುಖ್ಯಮಂತ್ರಿಗಳು ಮತ್ತು ಸಚಿವರನ್ನ ಪದಚ್ಯುತಿಗೊಳಿಸುವ ಬಿಲ್ಲು. ಇದರಲ್ಲೇನಿದೆ ಮಾಸ್ಟರ್ ಸ್ಟ್ರೋಕ್ ಅಂತ ಕೇಳ್ತೀರಾ? ಸಂಪೂರ್ಣವಾಗಿ ವಿಶ್ಲೇಷಣೆ ಮಾಡ್ತೀನಿ, ಪಿನ್ ಟು ಪಿನ್ನು, ಕೊನೆಯವರೆಗೂ ನೋಡಿ ನಿಮಗೆ ಗೊತ್ತಾಗತ್ತೆ. ಒಂದು ವೇಳೆ ಕೋರ್ಟ್ ಇಂದ ಶಿಕ್ಷೆಗೊಳಪಟ್ಟು ಅದು ಐದು ಅಥವಾ ಐದಕ್ಕಿಂತ ಹೆಚ್ಚು ವರ್ಷ ಶಿಕ್ಷೆಗೊಳಪಟ್ಟು ಜೈಲಿಗೋದ ಮೂವತ್ತು ದಿನಗಳ ನಂತರ ಸಹ ಬೇಲ್ ಸಿಗದೆ ಹೋದ್ರೆ ಅಂತವರನ್ನ ಪದಚ್ಯುತಿಗೊಳಿಸಲಾಗುವುದು. ಇಂತಹ ಬಿಲ್ ಪಾಸ್ ಆಗ್ಬೇಕು ಅಂದ್ರೆ ಸಂವಿಧಾನದಲ್ಲಿ ಫಸ್ಟ್ ಬದಲಾವಣೆ ಮಾಡ್ಬೇಕಾಗತ್ತೆ. ಆ ಸಂವಿಧಾನದಲ್ಲಿ ಬದಲಾವಣೆ ಮಾಡೋದಿಕ್ಕೆ ಮೂರನೇ ಎರಡರಷ್ಟು ಬಹುಮತ ಬೇಕು. ಈ ಪಾಯಿಂಟ್ ನ ನೀವು ನೆನ್ಪಿಟ್ಕೊಳ್ಳಿ, ಮುಂದೆ ಹೇಳೋದು ನಿಮ್ಗೆ ಸ್ಪಷ್ಟ ಆಗ್ತಾ ಹೋಗುತ್ತೆ. ಮೋದಿ ಹೂಡಿರುವ ಬ್ರಹ್ಮಾಸ್ತ್ರ ವಿರೋಧ ಪಕ್ಷಗಳನ್ನ ಹಣಿಯೋದಕ್ಕೆ ಏನದು ಮಾಸ್ಟರ್ ಸ್ಟ್ರೋಕು ಅಂತ. ಒಟ್ಟು ಮೂರು ವಿಧೇಯಕಗಳನ್ನು ಮಂಡಿಸಲಾಗಿತ್ತು ಪಾರ್ಲಿಮೆಂಟ್ ಅಲ್ಲಿ. ಒಂದು ಯೂನಿಯನ್ ಟೆರಿಟರಿಗೆ ಸಂಬಂಧಪಟ್ಟಿದ್ದು, ಅದಕ್ಕೆ ಸರಳ ಬಹುಮತ ಇದ್ರೆ ಸಾಕು ಪಾಸ್ ಆಗೋಗುತ್ತೆ. ಇನ್ನೊಂದು ಜಮ್ಮು ಕಾಶ್ಮೀರಕ್ಕೆ ಸಂಬಂಧಪಟ್ಟ ಒಂದು ಬಿಲ್ ಇತ್ತು, ಅದು ಸಹ ಸರಳ ಬಹುಮತ ಇದ್ರೆ ಸಾಕು ಪಾಸ್ ಆಗೋಗುತ್ತೆ. ಈ ಮೂರನೇ ಬಿಲ್ ಇದೆಯಲ್ಲ, ಅದು ಸಿಂಪಲ್ ಮೆಜಾರಿಟಿಯಿಂದ ಪಾಸ್ ಆಗೋದಕ್ಕೆ ಸಾಧ್ಯ ಇಲ್ಲ. ಮೊದಲು ಅದಕ್ಕೆ ಸಂವಿಧಾನದಲ್ಲಿ ತಿದ್ದುಪಡಿ ಮಾಡಬೇಕು. ತಿದ್ದುಪಡಿ ಮಾಡೋದಕ್ಕೆ ಮೂರನೇ ಎರಡರಷ್ಟು ಬಹುಮತ ಬೇಕು. ಮೋದಿಗೆ ಸಿಂಪಲ್ ಮೆಜಾರಿಟಿ ರಾಜ್ಯಸಭೆಯಲ್ಲೂ ಇದೆ, ಲೋಕಸಭೆಯಲ್ಲೂ ಇದೆ. ನಾನು ಹೇಳ್ತಿರೋದು ಎನ್ ಡಿ ಎ ಒಕ್ಕೂಟ ಸೇರಿ. ಆದ್ರೆ ಮೂರನೇ ಎರಡರಷ್ಟು ಮೆಜಾರಿಟಿ ರಾಜ್ಯಸಭೆಯಲ್ಲೂ ಇಲ್ಲ, ಲೋಕಸಭೆಯಲ್ಲೂ ಇಲ್ಲ. ಅದು ಪರಿಸ್ಥಿತಿ ಹೇಗಿದೆ? ಕಾಂಗ್ರೆಸ್ನವರು, ಇಂಡಿ ಮೈತ್ರಿಕೂಟದವರು ಪದಚ್ಯುತಿಗೊಳಿಸಬೇಕು ಅನ್ನುವ ಈ ಬಿಲ್ಗೆ ಘನಘೋರವಾಗಿ ವಿರೋಧ ಮಾಡ್ತಾ ಇದ್ದಾರೆ. ಹಿಂಗಿದ್ದಾಗ ಮೂರನೇ ಎರಡರಷ್ಟು ಬಹುಮತ ಈ ಬಿಲ್ಗೆ ಸಿಗಲ್ಲ. ಆದಾಗ್ಲೂ ಮೋದಿ ಇದನ್ನ ಸಂಸತ್ತಲ್ಲಿ ತಂದಿದ್ದಾರೆ. ಎನ್ ಡಿ ಎ ಬಳಿ ಈಗ ಇನ್ನೂರ ತೊಂಬತ್ ಮೂರು ಸಂಸದರಿದ್ದಾರೆ. ಆದ್ರೆ ಬೇಕಾಗಿರೋದು ಮುನ್ನೂರ ಅರವತ್ತಾರಕ್ಕಿಂತ ಹೆಚ್ಚು. ಇಷ್ಟೆಲ್ಲ ಗೊತ್ತಿದ್ರು ಮೋದಿ ಈ ಬಿಲ್ ನ ಇಂಟ್ರೊಡ್ಯೂಸ್ ಮಾಡಿದ್ ಯಾಕೆ? ಅಷ್ಟೇ ಅಲ್ಲ, ಇದನ್ನ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಗೆ ರೆಕಮೆಂಡ್ ಮಾಡಿದ್ದಾರೆ. ಆ ವೋಟಿಂಗ್ ಅಲ್ಲಿ ಮೂರನೇ ಎರಡರಷ್ಟು ಬಹುಮತ ಸಿಕ್ಕರೆ ಮಾತ್ರ ಬಿಲ್ ಪಾಸ್ ಆಗೋದು. ಆದ್ರೆ ಇದು ಪಾಸ್ ಆಗೋ ಯಾವುದೇ ಸೂಚನೆಗಳು ಇಲ್ಲ. ಆಲ್ಮೋಸ್ಟ್ ಆಲ್ ಅಸಾಧ್ಯ. ಈಗ ಬಿಜೆಪಿಯ ಒಳವಲಯದಲ್ಲಿ ಕೇಳಿ ಬರ್ತಾ ಇರೋ ಮಾತುಗಳು, ಉನ್ನತ ಮೂಲಗಳಿಂದ ಕೇಳಿ ಬರ್ತಾ ಇರೋದು, ಇದು ವಿರೋಧಿಗಳನ್ನು ಹಣಿಯೋದಿಕ್ಕೆ ಮೋದಿ ಪ್ರಯೋಗ ಮಾಡಿರುವ ಬ್ರಹ್ಮಾಸ್ತ್ರ. ಸ್ನೇಹಿತರೆ, ನಿಮಗೆ ನೆನಪಿರಲಿ, ಟ್ರಂಪ್ ಮೋದಿ ಮೇಲೆ ಕತ್ತಿ ಮಸಿತಾ ಇದ್ದಾರೆ, ನಾನು ಹೇಳಿದಂತೆ ಕೇಳ್ತಾ ಇಲ್ಲ ಅಂತ ಡೀಪ್ ಸ್ಟೇಟು ಸರ್ಕಾರನ ಬೀಳ್ಸೋದಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಅದು ಎನ್ ಡಿ ಎ ಮೈತ್ರಿಕೂಟದ ಪ್ರಮುಖ ಅಂಗಪಕ್ಷಗಳಾದ ಚಂದ್ರಬಾಬು ನಾಯ್ಡು ಮತ್ತು ನಿತೀಶ್ ಕುಮಾರ್ ರನ್ನ ಸಂಪರ್ಕ ಮಾಡಿ ಬೆಂಬಲ ವಾಪಸ್ ಪಡೆಯುವ ಪ್ರಯತ್ನಗಳಾಗ್ತಾ ಇದ್ದಾವೆ.
ಇದು ಅಮೆರಿಕದಿಂದ, ಡೀಪ್ ಸ್ಟೇಟ್ ಇಂದ, ಲೆಫ್ಟಿಸ್ಟ್ ಎಡಚರರಿಂದ ಇನ್ನಿಲ್ಲದಂತೆ ಪ್ರಯತ್ನಗಳು ಶುರುವಾಗಿದ್ದಾವೆ. ಜಗದೀಪ್ ಧನ್ಖಡ್ ಅವರ ಎಪಿಸೋಡ್ ನಿಮ್ಗೆ ಗೊತ್ತೇ ಇದೆ. ಮಹಾತ್ಮ ಮಾಡಿದ್ದೇನು? ವಿರೋಧ ಪಕ್ಷದ ಆಮ್ ಆದ್ಮಿ ಪಕ್ಷದ ಅರವಿಂದ್ ಕೇಜ್ರಿವಾಲ್ ರವರನ್ನ ಮೀಟ್ ಮಾಡ್ತಾರೆ. ಚಂದ್ರಬಾಬು ನಾಯ್ಡು ರವರನ್ನು ಸಹ ಸಂಪರ್ಕ ಮಾಡ್ತಾರೆ. ಏನಾದ್ರೂ ಮಾಡಿ ಮೋದಿನ ಕೆಳಗಿಳಿಸಿ, ಮೋದಿ ಸರ್ಕಾರಕ್ಕೆ ಕೊಟ್ಟಿರುವ ಬೆಂಬಲನ ವಾಪಸ್ ಪಡೀರಿ, ಸರ್ಕಾರ ಕೆಡವಿ ಅಂತ ಷಡ್ಯಂತ್ರ ರೂಪಿಸ್ತಾರೆ ಜಗದೀಪ್ ಧನ್ಖಡ್ ಅವರು ಪ್ರತಿಪಕ್ಷಗಳ ಜೊತೆಗೆ ಕೂಡಿ. ಬಿಜೆಪಿನೇ ಮಾಡಿದ್ದ ಉಪರಾಷ್ಟ್ರಪತಿ ಬಿಜೆಪಿ ಸರ್ಕಾರದ ವಿರುದ್ಧನೇ ಷಡ್ಯಂತ್ರ. ಅಷ್ಟೇ ಅಲ್ಲ, ಭಾರತೀಯ ಜನತಾ ಪಾರ್ಟಿಯ ಮೂವತ್ತೇಳು ಎಂಪಿಗಳನ್ನ ಹೊರಗೆಳೆಯೋದಕ್ಕೆ ಪ್ರಯತ್ನಗಳಾಗ್ತಾ ಇದೆಯಂತೆ. ಆಗ ಸರ್ಕಾರ ಅಲ್ಪಮತಕ್ಕೆ ಕುಸಿಯುತ್ತೆ. ಈಗಿನ ಮೋದಿ ಸರ್ಕಾರದ ಒಬ್ಬ ಮಂತ್ರಿ ವಿರೋಧ ಪಕ್ಷಗಳ ಟಚ್ ಅಲ್ಲಿದ್ದಾರೆ ಅಂತಾನು ಹೇಳಲಾಗ್ತಾ ಇದೆ. ಅವರ ನಡವಳಿಗಳನ್ನ ನೀವು ಗಮನಿಸಿರ್ಬೋದು ಸಂಸತ್ತಲ್ಲಿ. ಯಾಕಂದ್ರೆ ಮೋದಿ ಈಗ ಹೋಗ್ತಾ ಇರೋ ಸ್ಪೀಡ್ಗೆ ಅಮೆರಿಕ ಚಿಂದಿ ಚಿತ್ರಾನ್ನ ಆಗೋದ್ರಲ್ಲಿ ಯಾವುದೇ ಅನುಮಾನಗಳಿಲ್ಲ. ನಮ್ಮ ಶತ್ರು ರಾಷ್ಟ್ರ ಚೀನಾ ಸಹ ನಮ್ಮ ಜೊತೆಗೆ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಮಾಡ್ಕೊಳ್ಳಿ, ನಮ್ಮ ಮಾರ್ಕೆಟ್ ನಿಮಗೆ ಓಪನ್ ಮಾಡ್ತೀವಿ ಅಂತ ಮುಂದೆ ಬಂದಿದೆ. ರಷ್ಯಾದ ಬಾಂಧವ್ಯ ಅಂತೂ ನಿಮಗೆ ಗೊತ್ತೇ ಇದೆ. ಅಮೆರಿಕದ ಟ್ಯಾರಿಫ್ ಸ್ಯಾಂಕ್ಷನ್ಗೆ ಕ್ಯಾರೆ ಅಂತ ಇಲ್ಲ ಭಾರತ. ನಮ್ಮ ಟರ್ಮ್ಸ್ ಅಂಡ್ ಕಂಡೀಷನ್ಸ್ಗೆ ಒಪ್ಪಿ ಡೀಲ್ ಆಗೋದಾದ್ರೆ ಓಕೆ, ಇಲ್ಲವಾದ್ರೆ ನಿಮ್ಮ ದಾರಿ ನಿಮ್ದು, ನಮ್ಮ ದಾರಿ ನಮ್ದು. ಭಾರತ ಸಹ ಈಗ ಡಿ ಡಾಲರೈಸೇಷನ್ ಬಗ್ಗೆ ಧ್ವನಿ ಎತ್ತುತ್ತಾ ಇದೆ. ಇಷ್ಟು ದಿವಸ ಬ್ರಿಕ್ಸ್ ಕರೆನ್ಸಿ ಬಗ್ಗೆ ಚಕಾರ ಎತ್ತುತ್ತಾ ಇರಲಿಲ್ಲ, ಅದರ ಬಗ್ಗೆನೂ ಭಾರತ ಧ್ವನಿ ಎತ್ತುತ್ತಾ ಇದೆ. ಬ್ರಿಕ್ಸ್ ದೇಶಗಳ ಜೊತೆಗೆ ಈಗಾಗಲೇ ಸ್ಥಳೀಯ ಕರೆನ್ಸಿನಲ್ಲೇ ವ್ಯಾಪಾರ ವಹಿವಾಟು ಶುರುವಾಗೋಗಿದೆ. ಇದು ಹಿಂಗೆ ಆದ್ರೆ ಡಾಲರ್ನ ಖೇಲ್ ಖತಮ್. ಹಾಗಾಗಿ ಟ್ರಂಪು ಸೇರಿದಂತೆ ಎಲ್ಲ ಎಡಚರರು ಒಂದಾಗ್ತಾ ಇದ್ದಾರೆ ಭಾರತದ ವಿರುದ್ಧ, ಇಲ್ಲಿಯ ಸರ್ಕಾರನ ಕೆಡವೋದಿಕ್ಕೆ. ಈಗ ಬಿಜೆಪಿಯ ಮೂಲಗಳು ಹೇಳ್ತಾ ಇದ್ದಾವೆ, ಮೋದಿ ಮನಸ್ಸು ಮಾಡಿ ಆಗಿದೆ, ಇಷ್ಟರಲ್ಲೇ ಇಂಟರಿಮ್ ಎಲೆಕ್ಷನ್ ಸಹ ಘೋಷಣೆ ಸಹ ಆಗಬಹುದು. ಸೆಂಟ್ರಲ್ ಗವರ್ಮೆಂಟ್ಗೆ ಮಧ್ಯಂತರ ಚುನಾವಣೆ. ನಿಮಗೆ ನೆನಪಿರಲಿ, ಗ್ಲೋಬಲ್ ರೇಟಿಂಗ್ಸ್ ನಲ್ಲಿ ಮೋದಿಗೆ seventy five percent approval rating ಇರೋದು. ಅಮೆರಿಕದ ಅಧ್ಯಕ್ಷ ಟ್ರಂಪ್ ಇರೋದು ಕೇವಲ ನಲವತ್ನಾಲ್ಕು ಪರ್ಸೆಂಟ್. ಇದನ್ನೇ ಮೋದಿ ಪ್ಲಾನ್ ಆಗ್ತಾ ಇರೋದು, ಎನ್ ಕ್ಯಾಶ್ ಮಾಡ್ಕೊಳ್ಳೋದಕ್ಕೆ ಹೊರಟಿರೋದು. ಈಗ ಚುನಾವಣೆ ಆದ್ರೆ ಭಾರೀ ಬಹುಮತ ಪಡೆಯೋದು guarantee. American deep state, Trump, ನಮ್ಮ ದೇಶದ ದೇಶ ವಿರೋಧಿ ವಿರೋಧ ಪಕ್ಷಗಳ ನಡೆಯನ್ನ ಎಡಮುರಿಗೆ ಕಟ್ಟಬೇಕು ಅಂದ್ರೆ, ಸ್ಟೇಬಲ್ ಸರ್ಕಾರ ಬೇಕು ಅಂದ್ರೆ ಮಧ್ಯಂತರ ಎಲೆಕ್ಷನ್ಗೆ ಹೋಗಬೇಕು. ಪ್ರಧಾನಿ, ಮುಖ್ಯಮಂತ್ರಿ ಮತ್ತು ಸಚಿವರನ್ನ ಪದಚ್ಯುತಿಗೊಳಿಸಬೇಕು ಅನ್ನೋ ಬಿಲ್ ತಂದಿರೋದಕ್ಕೂ ಮಧ್ಯಂತರ ಎಲೆಕ್ಷನ್ಗೂ ಎಲ್ಲಿಂದ ಎಲ್ಲಿಗೆ ಸಂಬಂಧ ಅಂತ ನೀವು ಕೇಳ್ಬೋದು. ಹೇಗಿದ್ರು ಈ ಬಿಲ್ ಪಾಸ್ ಆಗಲ್ಲ, ಟೂ ಥರ್ಡ್ ಮೆಜಾರಿಟಿ ಮೋದಿ ಬಳಿ ಇಲ್ಲ. ಇದನ್ನೇ ನೆಪವಾಗಿಟ್ಟುಕೊಂಡು ಮಧ್ಯಂತರ ಎಲೆಕ್ಷನ್ಗೆ ಹೋಗೋದು. ನೋಡಿ ನೋಡಿ, ಕರಪ್ಷನ್ ಅಗೇನ್ಸ್ಟ್, ಭ್ರಷ್ಟಾಚಾರದ ವಿರುದ್ಧ ಬಿಲ್ ತರೋದಕ್ಕೆ ಬಂದ್ರೆ ಅದಕ್ಕೆ ವಿರೋಧ ವ್ಯಕ್ತ ಮಾಡಿದ್ವು. ಇದು ಇವರ ಅಸಲಿ ಮುಖವಾಡ ಅಂತ ಎಲೆಕ್ಷನ್ ನಲ್ಲಿ ಪ್ರಚಾರ ಮಾಡೋದಕ್ಕೆ ಬ್ರಹ್ಮಾಸ್ತ್ರ ಸಿಕ್ಕಂತಾಗತ್ತೆ ಮೋದಿಗೆ. ಈಗ ಹೇಗಿದ್ರು ಮೋದಿಯ approval rating seventy five percent ಇದೆ. ಈಗ ಆಲ್ರೆಡಿ ಸಾಲು ಸಾಲು ಎಲೆಕ್ಷನ್ ಗಳನ್ನ ಗೆದ್ದಾಗಿದೆ. ಅದು ಡೆಲ್ಲಿ, ಹರಿಯಾಣ, ಮಹಾರಾಷ್ಟ್ರ, ಇನ್ನೇನು ಬಿಹಾರದಲ್ಲೂ ಎಲೆಕ್ಷನ್ ಬರ್ತಾ ಇದೆ ನವೆಂಬರ್ ಅಲ್ಲಿ. ಎಲ್ಲ ಸಮೀಕ್ಷೆಗಳು ಹೇಳ್ತಾ ಇರೋದು ಎನ್ ಡಿ ಎ ಗವರ್ಮೆಂಟ್ ಮತ್ತೆ ರಿಪೀಟ್ ಆಗತ್ತೆ ಅಂತ. ಎಲ್ಲವೂ ಪ್ಲಸ್ ಆಗ್ತಾ ಇದೆ ಬಿಜೆಪಿಗೆ. ಇನ್ನೇನ್ ಬೇಕು?
ಎನ್ ಡಿ ಎ ಅಂಗಪಕ್ಷಗಳು ಸಹ ಮಧ್ಯಂತರ ಚುನಾವಣೆಗೆ ಹೋಗೋದಕ್ಕೆ ಯಾವುದೇ ತಕರಾರು ಎತ್ತೋದಿಲ್ಲ. ಯಾಕಂದ್ರೆ ಎನ್ ಡಿ ಎ ಅಂಗಪಕ್ಷಗಳಿಗೆ ಇದಕ್ಕೆ ವಿರೋಧ ವ್ಯಕ್ತ ಮಾಡೋದಕ್ಕೆ ಕಾರಣಗಳೇ ಇಲ್ಲ. ಬಿಜೆಪಿ ಸರಣಿಯಲ್ಲಿ ಎಲೆಕ್ಷನ್ ಗಳನ್ನ ಗೆದ್ದಾಗಿದೆ, ಸಾಮರ್ಥ್ಯ ಏನು ಅಂತ ಸಾಬೀತು ಮಾಡಾಗಿದೆ. ಆಪರೇಷನ್ ಸಿಂಧೂರ ಸಹ ಸಕ್ಸಸ್ಫುಲ್ ಆಗಿದೆ. ಇದರಿಂದ ಮೋದಿಯ ಇಮೇಜು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದುಪ್ಪಟ್ಟಾಗಿದೆ. ಇನ್ನು ಅಮೆರಿಕ ಟ್ಯಾರಿಫ್, ಸ್ಯಾಂಕ್ಷನ್, ಪೆನಾಲ್ಟಿ ಅಂತ ಮೇಲಿಂದ ಮೇಲೆ ಧಮ್ಕಿ ಬೆದರಿಕೆ ಆಗ್ತಾ ಇದ್ರು ಮೋದಿ ಸರ್ಕಾರ ಕ್ಯಾರೆ ಅಂತ ಇಲ್ಲ. ಇದರ ಯಾವ ಇಂಪ್ಯಾಕ್ಟು ಭಾರತದ ಮೇಲೆ ಆಗದಂತೆ ನೋಡಿಕೊಳ್ಳಲಾಗಿದೆ. ಇನ್ನೇನು ಯಶಸ್ಸಿಗೆ ಕಾರಣಗಳು ಬೇಕು? ಎಲ್ರು ಇನ್ನೇನು ಹರಿಯಾಣ ಎಲೆಕ್ಷನ್ ನ ಬಿಜೆಪಿ ಸೋತೇ ಹೋಯ್ತು, ಕಾಂಗ್ರೆಸ್ ಭಾರಿ ಬಹುಮತದಿಂದ ಗೆದ್ದು ಬಿಡುತ್ತೆ ಅಂತ ಶರಾನೆ ಬರೆದು ಬಿಟ್ಟಿದ್ರು. ಏನಾಯ್ತು ರಿಸಲ್ಟ್ ಬಂದಾಗ? ಹರಿಯಾಣನ ಹೆಂಗೋ ಫ್ಲೋ ನಲ್ಲಿ ಗೆದ್ರು, ಮಹಾರಾಷ್ಟ್ರದಲ್ಲಿ ಏಟು ತಿನ್ನುತ್ತೆ ನೋಡಿ ಬಿಜೆಪಿ ಅಂತ ಇದ್ರು. ಮಹಾರಾಷ್ಟ್ರದಲ್ಲಿ ಭಾರಿ ಬಹುಮತ ಸಿಕ್ತು. ಹರಿಯಾಣ ಮಹಾರಾಷ್ಟ್ರ ಗೆದ್ದಾಯ್ತು, ಡಿಲ್ಲಿ ಗೆದ್ದು ತೋರಿಸ್ಲಿ ಅಂತ ಚಾಲೆಂಜ್ ಹಾಕಲಾಯ್ತು. ಏನಾಯ್ತು? ಡಿಲ್ಲಿನೂ ಗೆಲ್ತು ಬಿಜೆಪಿ. ನೆಕ್ಸ್ಟ್ ಇಯರ್ ಮೇ ಬಂದ್ರೆ ಎರಡು ವರ್ಷ ಕಂಪ್ಲೀಟ್ ಆಗೋಗುತ್ತೆ. ಇನ್ನೊಂದು ಆಪರೇಷನ್ ಸಿಂಧೂರನೇನಾದ್ರೂ ಮಾಡಿದ್ರೆ ನೋ ಡೌಟ್ ಎಲೆಕ್ಷನ್ ಡಿಕ್ಲೇರ್ ಆಗೋಗ್ಬಿಡುತ್ತೆ. ಭಾರಿ ಬಹುಮತದಿಂದ ಮೋದಿ ಮತ್ತೆ ಆಯ್ಕೆಯಾಗೋದು ಗ್ಯಾರಂಟಿ. ಇದೇ ನೋಡಿ ಮೋದಿಯ ಬ್ರಹ್ಮಾಸ್ತ್ರ ಮತ್ತು ಮಾಸ್ಟರ್ ಪ್ಲಾನ್, ಮಧ್ಯಂತರ ಎಲೆಕ್ಷನ್ಗೆ ಹೋಗೋದು. ನಿಮ್ಗೆ ನೆನಪಿರ್ಬೋದು, ಕಳೆದ ಬಾರಿ ಬಿಜೆಪಿ ಅಬ್ಕಿ ಬಾರ್ ಚಾರ್ಸೋ ಪಾರ್ ಅನ್ನುವ ಘೋಷವಾಕ್ಯದ ಅಂಡರ್ನಲ್ಲಿ ಎಲೆಕ್ಷನ್ ಎದುರಿಸಿತ್ತು. ಆಗ ಜನ ಸಹ ಕನ್ಫ್ಯೂಷನ್ ಅಲ್ಲಿದ್ರು, ನಿಮಗೆ ನಾನೂರು ಸೀಟ್ ಯಾಕೆ ಕೊಡಬೇಕು, ಕಾರಣ ಕೊಡಿ ಅಂತ. ಅದಕ್ಕೆ ಬಿಜೆಪಿ ಸ್ಪಷ್ಟವಾಗಿ ವಿವರಣೆ ಕೊಡುವಲ್ಲಿ ವಿಫಲ ಆಗಿತ್ತು. ಈಗ ಸಾಲು ಸಾಲು ಎಲೆಕ್ಷನ್ ಗಳನ್ನ ಬೇರೆ ಗೆದ್ದಿದೆ. ಮಹಾರಾಷ್ಟ್ರ ತನ್ನ ಕೈಯಲ್ಲಿದೆ, ಹರಿಯಾಣ ತನ್ನ ಕೈಯಲ್ಲಿದೆ, ರಾಜಧಾನಿ ದಿಲ್ಲಿನೇ ಕೈಯಲ್ಲಿದೆ. ಅಷ್ಟೇ ಅಲ್ಲ, ನಾವು ಭ್ರಷ್ಟಾಚಾರದ ವಿರುದ್ಧ ಮಸೂದೆ ತರೋದಕ್ಕೆ ಹೊರಟ್ರೆ ವಿರೋಧ ಪಕ್ಷಗಳು ವಿರೋಧ ಮಾಡಿದ್ವು ಅನ್ನೋ ಬ್ರಹ್ಮಾಸ್ತ್ರ ಅಂತೂ ಇದ್ದೇ ಇದೆ. ಒಂದು ವೇಳೆ ನಮ್ಮ ಬಳಿ ಮೂರನೇ ಎರಡರಷ್ಟು ಬಹುಮತ ಇದ್ದಿದ್ರೆ ಈ ಮಸೂದೆಯನ್ನ ತಂದು ಬಿಡ್ತಾ ಇದ್ವಿ, ಸಂವಿಧಾನಕ್ಕೆ ತಿದ್ದುಪಡಿ ಮಾಡಿ ಅಂತ ಜನರ ಮುಂದೆ ಹೋಗೋದಕ್ಕೆ ಒಂದು ರೀಸನ್ ಸಿಗುತ್ತೆ. ಇನ್ನು ಮಧ್ಯಂತರ ಎಲೆಕ್ಷನ್ ಯಾವಾಗ ಆಗಬಹುದು ಅಂದ್ರೆ, ಇನ್ನೇನ್ ನವೆಂಬರ್ ಅಲ್ಲಿ ಎಲೆಕ್ಷನ್ ಬರ್ತಾ ಇದೆ ಬಿಹಾರದಲ್ಲಿ, ಅದಾದ್ಮೇಲೆ ವೆಸ್ಟ್ ಬೆಂಗಾಲ್ ಅಲ್ಲಿ ಎಲೆಕ್ಷನ್ ಬರುತ್ತೆ ನೆಕ್ಸ್ಟ್ ಇಯರ್ ಜನವರಿನಲ್ಲಿ. ಅದರ ಜೊತೆಗಾದ್ರೂ ಮಧ್ಯಂತರ ಚುನಾವಣೆಗೆ ಹೋಗಬಹುದು. ಇಲ್ಲ, ಸೆಕೆಂಡ್ ಆಪ್ಷನ್ ಬೇರೆ ಇದೆ. ಯು ಪಿ ನಲ್ಲೂ ವಿಧಾನಸಭೆಗೆ ಎರಡ್ ಸಾವಿರದ ಇಪ್ಪತ್ತೇಳರಲ್ಲಿ ಎಲೆಕ್ಷನ್ ಆಗಲಿದೆ. ಆಗ ಹೋಗೋದ್ರಿಂದ double engine, Modi plus Yogi, ಇದಕ್ಕಿಂತ ಇನ್ನೆಂತ ಕಾಂಬಿನೇಷನ್ ಬೇಕು? ಇಬ್ಬರ ಪ್ರಸಿದ್ಧಿನಲ್ಲಿ ವಿರೋಧ ಪಕ್ಷಗಳು ಕೊಚ್ಚಿಕೊಂಡು ಹೋಗೋದ್ರಲ್ಲಿ ಯಾವುದೇ ಅನುಮಾನಗಳಿಲ್ಲ. ಅದು ಧೈರ್ಯ ನೋಡಿ, ಪ್ರಧಾನಿಯನ್ನೇ ಭ್ರಷ್ಟಾಚಾರದ ಬಿಲ್ ಕೆಳಗೆ ತಂದಿರೋದು. ಜನ ಸಹ ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ದಾರೆ ಇದಕ್ಕೆ. ಸಂವಿಧಾನದಲ್ಲಿ ಪ್ರಧಾನಿಯನ್ನು ಬಿಡೋದಿಲ್ಲ, ಭ್ರಷ್ಟಾಚಾರ ಮಾಡಿದ್ರೆ ಅಧಿಕಾರದಿಂದ ಇಳಿಯಬೇಕಾಗತ್ತೆ. ಇನ್ನು ಸಣ್ಣ ಪುಟ್ಟ ಅಧಿಕಾರಿಗಳ ಪಾಡೇನು ಅನ್ನುವ ಜಾಗೃತಿ ಮೂಡುತ್ತೆ ಜನರಲ್ಲಿ. ನಿಮಗೇನನ್ಸುತ್ತೆ, ಮಧ್ಯಂತರ ಚುನಾವಣೆ ಆಗಬಹುದಾ? ಅದಾದರೆ ಎನ್ ಡಿ ಎಗೆ ಎಷ್ಟು ಸೀಟ್ಗಳು ಬರಬಹುದು? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.